ಮತ್ತೊಮ್ಮೆ ನಿಮ್ಮ ಸೇವೆ ಮಾಡಲು ನನಗೆ ಮತ ನೀಡಿ ಅಂಗಡಿ ಮಹಾಂತೇಶ್.
संकल्प बोल के हम तो निकल पड़े, हर द्वार खोल के गगन कहे विजयी भव, विजयी भव। गगन कहे विजयी भव।
ಹೌದು, ಬಾಗಲಕೋಟೆ ಜಿಲ್ಲೆ ilkal ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಮಂಡಳಿ ಚುನಾವಣೆಗೆ ಸಮಾಜ ಸೇವಕ ಹಾಗೂ ilkal ಕೋಆಪರೇಟಿವ್ ಬ್ಯಾಂಕಿಗೆ ಸತತ ನಾಲ್ಕು ಬಾರಿ ಗೆದ್ದು ಬ್ಯಾಂಕಿನ ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿದ ಅಂಗಡಿ ಮಹಾಂತೇಶ್ ಅವರು ಇಂದು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ಇದಕ್ಕೂ ಮೊದಲು ilkal ನಗರದ ಯಾತಾಳಪ್ಪ ಕಟ್ಟಿಗೆ ಪೂಜೆ ಸಲ್ಲಿಸಿ ಕಾಲ್ನಡಿಗೆ ಮುಖಾಂತರ ಭರ್ಜರಿ ಮತಯಾಚನೆ ಮಾಡುತ್ತಾ ilkal ನಗರದ ಶ್ರೀಮಠಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಗುರುಮಂತ ಶ್ರೀಗಳ ಆಶೀರ್ವಾದ ಪಡೆದುಕೊಂಡರು. ದಾರಿಯುದ್ದಕ್ಕೂ ಮತಯಾಚನೆ ಮಾಡುತ್ತಾ ಬ್ಯಾಂಕಿಗೆ ನಾಮಪತ್ರ ಸಲ್ಲಿಸಲು ಹೊರಟ ಸಂದರ್ಭದಲ್ಲಿ ಮತದಾರರು ಅಂಗಡಿ ಮಹಾಂತೇಶ್ ಅವರಿಗೆ ನಿಮ್ಮ ಗೆಲುವು ಖಚಿತ ಎಂದು ಹರ್ಷ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಭ್ಯರ್ಥಿ ಮಹಾಂತೇಶ್ ಅಂಗಡಿಯವರು ನಾಮಪತ್ರ ಸಲ್ಲಿಸಿದ ನಂತರ ಸತತ ನಾಲ್ಕು ಬಾರಿ ನನ್ನನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದೇ ರೀತಿ ಈ ಬಾರಿಯೂ ಕೂಡ ಮತ್ತೊಮ್ಮೆ ಐದನೇ ಬಾರಿಗೆ ತಮ್ಮ ಸೇವೆ ಮಾಡಲು ಮತ್ತು ನಮ್ಮ ilkal ಕೋಆಪರೇಟಿವ್ ಬ್ಯಾಂಕನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲು ನನಗೆ ನಿಮ್ಮ ಮತ ನೀಡಬೇಕೆಂದು ಕೈಮುಗಿದು ಮತದಾರರಲ್ಲಿ ಮನವಿ ಮಾಡಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ C V G ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
तिनका तिनका था हमने सवारा, अपनी वो माटी और घर बारा। लुट रहा ये चमन अपना वतन, आंखों से अपनी लुट रहा ये चमन, अपना वतन। आंखों से अपनी संकल्प बोल के हम तो निकल पड़े, हर द्वार खोल के। गगन गहे विजयी भव, विजयी भव। गगन गहे विजयी भव। है रात की सुरंग भटकी है रोशनी, है छटपटा रही रोशनी। गगन गहे विजयी भव।
ಪ್ರತಿಷ್ಠಿತ ಇಳಕಲ್ ಕೋಆಪರೇಟಿವ್ ಬ್ಯಾಂಕಿನ ಚುನಾವಣೆ ಎಲ್ಲ ಷೇರು ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ತಾವು ನಾಲ್ಕು ಬಾರಿ ನನ್ನನ್ನು ಆಶೀರ್ವದಿಸಿ ಕಳಿಸಿದ್ರಿ. ಪ್ರಾಮಾಣಿಕ ಸೇವೆ ಮಾಡಿದ ತೃಪ್ತಿ ನನಗಿದೆ. ಈಗ ಐದನೇ ಬಾರಿಗೆ ತಾವೆಲ್ಲರೂ ಹೆಚ್ಚಿನ ಮತದಿಂದ ಆರಿಸಿ ನನ್ನ ಗೆಲ್ಲಿಸಬೇಕಾಗಿ ನಮ್ರ ವಿನಂತಿ. ಈಗಾಗಲೇ ಹದಿನೈದು ಸಾವಿರದ ಏಳ್ನೂರ ಎಪ್ಪತ್ತು ಓಟು ಷೇರುದಾರ ಇರುವುದರಿಂದ ಸಾಧ್ಯದಷ್ಟು ಎಲ್ಲರ ಮನೆ ಮನೆ ತಲುಪುವಂಥ ಕಾರ್ಯವನ್ನು ನಾವು ನಮ್ಮ ಯುವಕ ತಂಡದವರು ಎಲ್ಲರೂ ಕೂಡ್ಕೊಂಡು ಬರ್ತೀವಿ. ಆದಷ್ಟು ಬರದೇ ಹೋದರೂ ಕೂಡ ನಿಮ್ಮ ಮನೆ ಮಗನೆಂದು ತಿಳ್ಕೊಂಡು ಬಹುಮತದಿಂದ ಆರಿಸಿ ಕಳಿಸ್ಬೇಕಂತ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ.
तिनका तिनका था हमने सवारा, अपनी वो माटी और घर बारा। लुट रहा ये चमन अपना वतन, आंखों से अपनी लुट रहा ये चमन अपना वतन, आंखों से अपनी। संकल्प बोल के हम तो निकल पड़े, हर द्वार खोल के गगन कहे विजयी भव, विजयी भव। गगन कहे विजयी भव। की सुरंग भटकी है रोशनी, है छटपटा रही रोशनी। गगन कहे विजयी भव।
सौंधी सौंधी मिट्टी बारूदी हो गई बावरे।